ಬಾಬಾ ಸಾಹೇಬ್ ಅವರು, ಮಹಾತ್ಮ ಬುದ್ಧ ಅವರು, ಎಲ್ಲ ಮಹಾತ್ಮರು ಕೂಡ ಸಮಾನತೆಯನ್ನೇ ಹೇಳ್ತಾರೆ. ಆದರೆ ಇವತ್ತು ನಮ್ಮ ದೇಶ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಒಂದು ಮಾತನ್ನು ಎಲ್ಲರೂ ಕೂಡ ತಿಳ್ಕೋಬೇಕು. ಯಾವುದೇ ಒಂದು ರಾಷ್ಟ್ರ ಅಥವಾ ಒಂದು ಸಮಾಜ ಸುಭದ್ರವಾಗಿರ್ಬೇಕಾದ್ರೆ ಅಲ್ಲಿ ಮೂರು ಶಕ್ತಿಗಳು ಬಹಳ ಮುಖ್ಯ. ಯಾವುದಂದ್ರೆ, ಮೊದಲನೇದು ಯುವ ಶಕ್ತಿ, ಎರಡನೇದು ರಾಜಕೀಯ ಶಕ್ತಿ, ಮೂರನೇದು ಧಾರ್ಮಿಕ ಶಕ್ತಿ. ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ, ಯುವ ಶಕ್ತಿ, ಧಾರ್ಮಿಕ ಶಕ್ತಿ ಮತ್ತು ರಾಜಕೀಯ ಶಕ್ತಿ ಮೂರು ಕೂಡ ತಮ್ಮ ಕರ್ತವ್ಯವನ್ನ ಸರಿಯಾಗಿ ಪಾಲನೆ ಮಾಡದೇ ಇರುವುದರಿಂದ ನಮ್ಮ ದೇಶ ಇವತ್ತು ಅಪಾಯದ ಅಂಚಿನೊಳಗಿದೆ ಅಂತ ನನಗೆ ಅನಿಸ್ತದೆ. ಯಾಕೆ ಅಂತಂದ್ರೆ, ಈ ಯುವ ಶಕ್ತಿ, ರಾಜಕೀಯ ಶಕ್ತಿ, ಧಾರ್ಮಿಕ ಶಕ್ತಿ ಹೆಂಗೆ ತಮ್ಮ ತಮ್ಮ ಜವಾಬ್ದಾರಿಯನ್ನ ಕಳ್ಕೊಂಡಾರಂತಂದ್ರೆ, ನೀವು ಯುವಕರ ಬಗ್ಗೆ ನೋಡಿ. ಮೊದಲಿನ ಕಾಲದಲ್ಲಿ ಬೀದರ್ ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ಬೆಳಗಾವಿ ಜಿಲ್ಲೆಯಲ್ಲಿರ್ಬೋದು, ನಾವು ಯಾವ್ದಾದ್ರು ಊರಿಗೆ ಧರ್ಮ ಪ್ರಚಾರಕ್ಕೆ ಹೋದಾಗ ಮೊದಲು ಅಲ್ಲಿ ಊರ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ ಒಂದು ಮಲ್ಲಸರ್ಜನ ವ್ಯಾಯಾಮ ಶಾಲೆ ಅಂತ ಇರ್ತಿತ್ತು ಅಪ್ಪರು. ಮಲ್ಲಸರ್ಜನ ವ್ಯಾಯಾಮ ಶಾಲೆ, ಕುಸ್ತಿ ಪಟುಗಳು ಪ್ರಾಕ್ಟೀಸ್ ಮಾಡ್ತಕ್ಕಂಥ ಒಂದು ಕುಸ್ತಿ ಗರಡಿ ಮನೆಗಳು, ಹೌದಲ್ರಿ? ಗರಡಿ ಮನೆಗಳು ಇರ್ತಿದ್ವು, ವ್ಯಾಯಾಮ ಶಾಲೆಗಳು ಇರ್ತಿದ್ವು. ಆದ್ರೆ ಇವತ್ತಿನ ದಿವಸ ನೀವು ಯಾವುದೇ ಊರಿಗೆ ಹೋಗ್ರಿ, ಮೊದಲು ಬಸ್ ಸ್ಟ್ಯಾಂಡ್ ಹತ್ರ, ಅಗಸಿ ಹತ್ರ ಏನು ಸಿಗ್ತದೆ ಅಂದ್ರೆ ಕರ್ನಾಟಕ ಸರ್ಕಾರದ ಸಾರಾಯಿ ಅಂಗಡಿ ಅಂತ ಸಿಗ್ತದೆ. ಗರಡಿ ಮನೆ ಎಲ್ಲಾರ ಅದಾವೇನ್ರಿ? ವ್ಯಾಯಾಮ ಶಾಲೆ ಎಲ್ಲಾರ ಅದಾರ? ನಾ ಯಾವ ಪಾರ್ಟಿ ಹೇಳ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ರು ಸಾರಾಯಿ ಅಂಗಡಿ ಬಂದ್ ಮಾಡೋಕ್ಕಾಗಲ್ಲ, ಬಿ ಜೆ ಪಿದವರಿದ್ರು ಮಾಡ. ಅವ್ರು ಓಪನ್ ಆಗಿ ಹೇಳ್ತಾರೆ, ನಮಗೆ ಟೀಚರ್ಸಿಗೆ ಪಗಾರ ಕೊಡ್ಲಿಕ್ಕಾಗಲ್ಲ, ಬಂದ್ ಮಾಡಿದಾರೆ ಅಂತ ಹೇಳ್ತಾರೆ. ಇದು ಮಹಾತ್ಮ ಗಾಂಧೀಜಿಯ ತತ್ವಕ್ಕೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ ನಮ್ಮ ಇಡೀ ನಮ್ಮ ಇವತ್ತು ರಾಜಕಾರಣಿಗಳು, ನಮ್ಮ ಸರ್ಕಾರಗಳು ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಯುವಕರ ಹಾದಿ ತಪ್ಪಿದ್ದಾರೆ. ಕುಡಿದು ಇವತ್ತು ಹಾಳಾಗಿ ಒಂದು ಎರಡು ಮಕ್ಕಳು ಇರ್ತವೆ ಅಂತ ಗೊಟ್ಟಕ್ಕಂತ ಗುಟ್ಟಕ ತಿಂದು ಸತ್ತೋಗ್ಬಿಡ್ತಾರೆ. ಅನಾಥ ಮಕ್ಕಳು ಜಾಸ್ತಿ ಆಗಿದ್ದಾರೆ. ಎಷ್ಟು ಅನಾಥ ಆಶ್ರಮಗಳಲ್ಲಿ ಮಕ್ಕಳು ಇರ್ತಾರೆ. ಏನಾಗಿತ್ತು ಅಂದ್ರೆ ಅವ್ರ ಅಪ್ಪ ಕುಡಿದು ಕುಡಿದು ಸತ್ತೋಗ್ಯಾನ್ರಿ ಅಂತ ಹೇಳ್ತಾರೆ. ಯಾಕೆ ಈಗ ಆಶ್ರಮಗಳಲ್ಲಿ ಅನಾಥ ಮಕ್ಕಳು ಬರ್ತಾ ಇದ್ದಾರೆ ಅಂದ್ರೆ ಕುಡಿಯೋದ್ರಿಂದ. ಯುವ ಶಕ್ತಿ, ರಾಜಕೀಯ ಶಕ್ತಿ, ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ರಾಜಕೀಯ ನಾಯಕರು, ಅವರಿಗೂ ಮಾರ್ಗ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಧಾರ್ಮಿಕ ನಾಯಕರು ಅಂದ್ರೆ ಗುರುಗಳು. ಗುರುಗಳು ಈ ಮೂರು ಶಕ್ತಿಗಳು ನಕಲಿ ಆಗಿವೆ. ಹೆಂಗೆ ಅಂತಂದ್ರೆ ಒಂದು ಒಂದ್.